ಸೊ ಗೈಸ್, ಆಧಾರ್ ಕಾರ್ಡ್ ಬಗ್ಗೆ ಒಂದು ಕ್ವಿಕ್ ಅಪ್ಡೇಟ್ ಇದೆ. ಸೊ ಅದೇನು ಅಂತಂದ್ರೆ, ಭಾರತ ಸರ್ಕಾರ ಶೀಘ್ರದಲ್ಲೇ ಒಂದು ಅಪ್ಲಿಕೇಶನ್ ಅನ್ನ ಲಾಂಚ್ ಮಾಡಲಿದೆ. ಆ ಅಪ್ಲಿಕೇಶನ್ e Aadhaar ಅನ್ನುವಂಥ ಒಂದು ಅಪ್ಲಿಕೇಶನ್ ಅನ್ನ ಲಾಂಚ್ ಮಾಡಲಿದೆ. ಸೊ ಈ ಅಪ್ಲಿಕೇಶನ್ ಅಲ್ಲಿ ನೀವು address proof, date of birth, mobile number, so ಇನ್ನಿತರೆ ಏನಿದೆ ಅದರಲ್ಲಿ ಒಂದು ಅಪ್ಡೇಟ್ ಮಾಡುವಂಥದ್ದು ಆಪ್ಷನ್ ಏನಿರುತ್ತೆ, ನೀವು ಆನ್ಲೈನ್ ಮುಖಾಂತರನೇ ಈ ಅಪ್ಲಿಕೇಶನ್ ಮುಖಾಂತರನೇ ಮಾಡಬಹುದು. ಇಂತಹ ಒಂದು ಅಪ್ಲಿಕೇಶನ್ಸ್ಗಳನ್ನ ಲಾಂಚ್ ಮಾಡೋದಿದೆ ಶೀಘ್ರದಲ್ಲೇ. ಈ ಮುಂಚೆ ನಾವು ಇವೆಲ್ಲ ಅಪ್ಡೇಟ್ Address ಪ್ರೂಫ್ ಆಗಿರಲಿ ಅಥವಾ ಡೇಟ್ ಆಫ್ ಬರ್ತ್ ಆಗಿರಲಿ, ಸ್ಪೆಷಲಿ Phone Number ಆಗಿರಲಿ, ಸೊ ಇವೆಲ್ಲ ಅಪ್ಡೇಟ್ ಮಾಡಬೇಕು ಅಂತಂದರೆ ನಾವು ಆಧಾರ್ ಕೇಂದ್ರಕ್ಕೆ ಹೋಗಬೇಕು ಈಗ, ಅಥವಾ ಏನೋ ಹತ್ತಿರದ CSC centres ಏನಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನಾವು ಮಾಡಿಸ್ಕೋಬೇಕು, ರೈಟ್? ಸೊ ಕೆಲವೊಂದು ಸರಿ ಅದು ಚೇಂಜ್ ಆಗುತ್ತೆ, ಕೆಲವೊಂದು ಸರಿ ಚೇಂಜ್ ಆಗೋದಿಲ್ಲ. ಒಂದ್ಸರಿ ನಿಮಗೆ ಚೇಂಜ್ ಆಗಿ ಬಂತು ಅಂತಂದ್ರೂ ಕೂಡ ಅದರ ಬ್ಯಾಕ್ ಎಂಡಲ್ಲಿ Address ಚೇಂಜ್ ಆಗಿರೋದಿಲ್ಲ. ಸೊ ಹೀಗಾಗಿ ಸುಮಾರು ಮಿಸ್ ಮ್ಯಾಚ್ ಆಗ್ತಾ ಇದೆ. ಆ್ಯಂಡ್ ನೀವು ಆಧಾರ್ ಕೇಂದ್ರಕ್ಕೆ ಹೋದ್ರು ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗ್ಬೇಕಾಗುತ್ತೆ. ಡೈರೆಕ್ಟಾಗಿ ಹೋದ್ರೆ ಅಲ್ಲಿ ಸುಮಾರು ಜನ ಇರ್ತಾರೆ, ರೈಟ್? ಸೊ ಆಗೋದಿಲ್ಲ. ಅಂಡ್ ಆಮೇಲೆ ನೀನು ಆ ಎಂಪ್ಲಾಯಿ ಏನಿರ್ತಾರೆ, ಸ್ಟಾಫ್ ಏನಿರ್ತಾರೆ, ಅವ್ರು ಕರೆಕ್ಟಾಗಿ ಏನು ತಮ್ಮ ವರ್ಕನ್ನು ಮಾಡೋದಿಲ್ಲ, ಕರೆಕ್ಟಾಗಿ ಬಿಹೇವ್ ಕೂಡ ಮಾಡೋದಿಲ್ಲ ಕಸ್ಟಮರ್ ಜೊತೆ ಯಾರು ಹೋಗ್ತಾರಲ್ಲಿ, ರೈಟ್? ಸೊ ಅವರಿಗೆ ಒಂದು ಕರೆಕ್ಟಾದ ಗೈಡೆನ್ಸ್ ಕೊಡೋದಿಲ್ಲ, ಯಾವ ರೀತಿ ಅಪ್ಡೇಟ್ ಮಾಡಬೇಕು, ಏನು ಡಾಕ್ಯುಮೆಂಟ್ ಬೇಕಾಗುತ್ತೆ, ರೈಟ್? ಈ ರೀತಿ ಹೇಳೋದಿಲ್ಲ ಅವರು ಅಲ್ಲಿ ಏನೋ ಕೆಲಸ ಮಾಡುವಂಥವ್ರು, ಆಪರೇಟರ್ಸ್ಗಳು ಏನಿರ್ತಾರೆ, ಕಂಪ್ಯೂಟರ್ ಆಪರೇಟರ್ಸ್. ಸೊ ಹಾಗಾಗಿ ಏನೋ ತುಂಬಾನೇ ಕಸ್ಟಮರ್ಗಳಿಗೆ ಅಂದರೆ ತುಂಬಾನೇ ಇನ್ನ ಜನಗಳಿಗೆ ತೊಂದರೆ ಆಗ್ತಾ ಇದೆ ಈ ಎಲ್ಲ ಅಪ್ಡೇಟ್ ಮಾಡೋಕ್ಕೋಸ್ಕರ. ಇನ್ನು ಡೇಟ್ ಆಫ್ ಬರ್ತ್ ಆಗಿರಲಿ, ಅಟ್ಲೀಸ್ಟ್ ಒಂದು Address ಪ್ರೂಫ್ ನಾವು ಚೇಂಜ್ ಮಾಡಬೇಕು ಅಂತಂದ್ರೆ ತಿರ್ಗಾ ನಾವು ಅಪಾಯಿಂಟ್ ತೊಗೊಂಡು ಹೋಗಬೇಕು, ಅಲ್ಲಿ ಹೋಗ್ಬಿಟ್ಟು ಲೈನಲ್ಲಿ ನಿಂದಿರ್ಬೇಕು, ರೈಟ್? ಸೊ ಅದಕ್ಕೋಸ್ಕರನೇ ಭಾರತ ಸರ್ಕಾರ ಏನ ಮಾಡಿದೆ ಅಂತಂದ್ರೆ ಒಂದು ಪ್ಲಾನ್ ಮಾಡಿಬಿಟ್ಟು, ಇಲ್ಲ ಇದೇ ಕಾರಣಕ್ಕಾಗಿ ನಾವು ಒಂದು ಅಪ್ಲಿಕೇಶನ್ ಅನ್ನ ಲಾಂಚ್ ಮಾಡೋಣ. ಸೊ ಈ ಅಪ್ಲಿಕೇಶನ್ ಅಲ್ಲಿ ಏನಿದೆ, ಡಿಜಿಟಲಿ ಒಂದು ಆ್ಯಪ್ ಮುಖಾಂತರನೇ ಅವರು ಅವರ ಒಂದು ಬಯೋಮೆಟ್ರಿಕ್ ಏನಿರುತ್ತೆ, ಫೇಸ್ ರೆಕಗ್ನೇಷನ್ ಆಗಿರ್ಬೋದು, ಅದರಿಂದ ರೆಕಗ್ನೈಸ್ ಮಾಡಿಬಿಟ್ಟು ಒಂದು Address ಪ್ರೂಫ್ ಆಗಿರಲಿ ಅಥವಾ Phone Number ಆಗಿರಲಿ ಅಥವಾ ಡೇಟ್ ಆಫ್ ಬರ್ತ್ ಆಗಿರಲಿ, ಸೊ ಇವೆಲ್ಲವನ್ನು ಕೂಡ ಆನ್ಲೈನ್ನನ್ನೇ ಚೇಂಜ್ ಮಾಡ್ಬೋದು ಕ್ವಿಕ್ ಆಗಿ, ಈಸಿ ಅಪ್ಲಿಕೇಶನ್ ಮುಖಾಂತರನೇ. ಸೊ ಈ ಅಪ್ಲಿಕೇಶನ್ ಏನಿದೆ ಆಲ್ಮೋಸ್ಟ್ ಕಂಪ್ಲೀಷನ್ ಅಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ ಸೋರ್ಸ್ಗಳ ಮುಖಾಂತರ. ಏನೋ ಅಪ್ಲಿಕೇಶನ್ ಅಂದ್ರೆ ಡೆವಲಪ್ ಏನು ಕಂಪ್ಲೀಷನ್ ಮುಖಾಂತರ ಬಂದಾಗಿದೆ ಆಲ್ರೆಡಿ. ಇನ್ನೇನೋ ಈ ಇಯರ್ ಎಂಡ್ಗೆ ಅಂದ್ರೆ may be accepted November, right? November ವರೆಗೂ ಈ ಒಂದು ಅಪ್ಲಿಕೇಶನ್ ಲಾಂಚ್ ಆಗಲಿದೆ. ಸೊ ಈ ಒಂದು ಅಪ್ಲಿಕೇಶನ್ ಲಾಂಚ್ ಆಯಿತು ಅಂತಂದ್ರೆ ಏನು ಆಧಾರ್ ಕುರಿತಾಗಿ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಏನಿದೆ ತುಂಬಾ ಈಸಿ ಆಗುತ್ತೆ ಅಪ್ಡೇಟ್ ಮಾಡೋಕೆ. ಸೊ ಒಂದ್ ವೇಳೆ ಏನೋ ಇದು ಅದಕ್ಕಿಂತ ಮುಂಚೆನೆ, ನವೆಂಬರ್ಗಿಂತ ಮುಂಚೆನೆ ಲಾಂಚ್ ಆಯಿತು ಅಂತಂದ್ರೆ ಇದ್ರ ಬಗ್ಗೆ ಇನ್ನೇನು ಅಪ್ಡೇಟ್ಸ್ ಬರುತ್ತೆ, ನಾನು ನಿಮಗೆ ಈ ಅಪ್ಡೇಟ್ಸ್ಗಳನ್ನ ನಿಮಗೆ ಕೊಡ್ತಾ ಇರ್ತೀನಿ. ಬಟ್ ಆದರೆ ಹೀಗೆ ನೀವು ಅಪ್ಡೇಟ್ ಮಾಡ್ಕೊಳ್ಳೋಕೆ ಹೋದ್ರೆ ಯಾವ ರೀತಿ ಇನ್ನು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತೀರಾ ಏನೋ ಈ ಅನ್ನೋದನ್ನ ನೀವು ಕಮೆಂಟ್ ಮುಖಾಂತರ ಹೇಳ್ಬೋದು. ಆ್ಯಂಡ್ ಈ ಒಂದು ಹೊಸ ಅಪ್ಲಿಕೇಶನ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ನೀವು ಕಮೆಂಟಲ್ಲಿ ಹಂಚ್ಕೋಬಹುದು ಗೈಸ್. ಓಕೆ, I hope ಇದೊಂದು ಚಿಕ್ಕ ಇನ್ಫಾರ್ಮೇಶನ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ hit the like button, share the video, subscribe to channel. ಮತ್ತೆ ಸಿಗೋಣ ಯೂಸ್ಫುಲ್. Take care, bye.